ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಒಕ್ಕಲಿಗ ಸಮುದಾಯದಿಂದ ಜಾಗೃತಿ ಸಭೆ ನಡೆದಿದೆ. ನಿರ್ಮಲಾನಂದನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ವಿಜಯನಗರದ ಆದಿಚುಂಚನಗಿರಿ ಮಠದಲ್ಲಿ ನಡೀತಾ ಇರುವಂತಹ ಸಭೆ. ಸಭೆಯಲ್ಲಿ ಡಿಸಿಎಂ dk shivakumar ಆದಿಯಾಗಿ ಅನೇಕ ನಾಯಕರು ಭಾಗಿಯಾಗಿದ್ದಾರೆ. ಪಕ್ಷಾತೀತವಾಗಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲಾ ಸಮುದಾಯ ಅಂದ್ರೆ ಒಕ್ಕಲಿಗ ಸಮುದಾಯದ ಎಲ್ಲಾ ಪಕ್ಷದ ನಾಯಕರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿರೋದು. ಸಚಿವ ಆಗಿರುವಂತಹ ಎಂಸಿ ಸುಧಾಕರ್, ಕೇಂದ್ರ ಸಚಿವರಾಗಿರುವಂತಹ hd kumaraswamy, Shobha Karandlaje, ಸಂಸದ ಡಾಕ್ಟರ್ ಕೆ ಸುಧಾಕರ್ ಇರ್ಬೋದು, ಶಾಸಕರಾಗಿರುವಂತಹ Kunigal Ranganath, Gopalaiah, Ashwath Narayan, GT Deve Gowda, MLC CT Ravi, Nikhil Kumaraswamy ಸೇರಿ ಮೂರೂ ಪಕ್ಷಗಳ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಕಾರಣ ಇಷ್ಟೇ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಶುರುವಾಗ್ತಾ ಇದೆ. ಸೋಮವಾರದಿಂದನೇ ಸಮೀಕ್ಷೆ ಶುರುವಾಗುತ್ತೆ. ಸಾಕಷ್ಟು ಪರ ವಿರೋಧ ಜೊತೆಗೆ 15 ದಿನಗಳಲ್ಲೇ ಸಮೀಕ್ಷೆ ಮುಗಿಸೋದಕ್ಕಾಗುತ್ತಾ, ಇಷ್ಟೆಲ್ಲ ಆಕ್ಷೇಪಗಳಿತ್ತು. ಇದ್ರ ಮಧ್ಯದಲ್ಲೇ ಸಮೀಕ್ಷೆ ಶುರುವಾಗ್ತಾ ಇದೆ. ಹಾಗಾಗಿ ಸಮೀಕ್ಷೆಯನ್ನ ಜನರು ಹೇಗೆ ಫೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಇಲ್ಲಿ ಚರ್ಚೆ ಆಗ್ತಾ ಇದೆ. ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಒಕ್ಕಲಿಗರು ತಮ್ಮ ಜಾತಿಯ ಒಂದು ಕಾಲಂನಲ್ಲಿ ಒಕ್ಕಲಿಗ ಅಂತಾನೆ ನಮೂದು ಮಾಡಬೇಕು ಅನ್ನುವಂಥ ಸಂದೇಶವನ್ನ ಈ ಒಂದು ಸಭೆಯ ಮೂಲಕ ನಾಯಕರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ಬಿಜೆಪಿ, ಜೆಡಿಎಸ್ ಅಥವಾ ಕಾಂಗ್ರೆಸ್ ಅನ್ನುವಂಥ ಯಾವುದೇ ಪಕ್ಷ ತಾರತಮ್ಯ ಇಲ್ಲ. ಪಕ್ಷಾತೀತವಾಗಿ ಮೂರೂ ಪಕ್ಷದ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಇಲ್ಲಿ ಒಕ್ಕಲಿಗ ನಾಯಕರು ಅನ್ನೋದು ಮಾತ್ರ ಫೈನಲ್. ಹಾಗಾಗಿ ಡಿಸಿಎಂ dk shivakumar ಇರ್ಬೋದು, ಆ ಕಡೆ ಕೇಂದ್ರ ಸಚಿವರಾಗಿರುವಂತಹ hd kumaraswamy ಆಗಿರ್ಬೋದು, ಬಿಜೆಪಿಯ ನಾಯಕರಿರ್ಬೋದು, ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಭಾಗಿಯಾಗೋದ್ರ ಮೂಲಕ ಸಮೀಕ್ಷೆಯಲ್ಲಿ ಏನ್ ಕೇಳಲಾಗುತ್ತೆ, ಈಗಾಗಲೇ ಹೇಳಿರೋ ಪ್ರಕಾರ 60 ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಯಾವ ರೀತಿ ಅದಕ್ಕೆ ಉತ್ತರಿಸಬೇಕು, ಜಾತಿ ಗಣತಿಯಲ್ಲಿ ತಪ್ಪು ಆಗದಂತೆ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಈ ಸಭೆ ನಡೀತಾ ಇದೆ. ಯಾವುದೇ ರೀತಿಯಾಗಿ ತಪ್ಪಾದ ಮಾಹಿತಿಯನ್ನ ಕೊಡಬಾರ್ದು. ಈಗಾಗಲೇ ಕಾಂತರಾಜು ಅವರ ವರದಿಗೆ ಸಂಬಂಧಪಟ್ಟಂತೆ ಅವೈಜ್ಞಾನಿಕ ಅದು ಸಮೀಕ್ಷೆ ಅನ್ನುವಂಥ ಆರೋಪಗಳಿದ್ದಾವಲ್ಲ, ಈ ಬಾರಿ ನಡೆಯುವಂತ ಸಮೀಕ್ಷೆಯಲ್ಲಿ ಯಾವುದೇ ತಪ್ಪುಗಳಾಗಬಾರ್ದು. ಒಕ್ಕಲಿಗ ಅಂತಾನೆ ನೀವು ಬರ್ಸಿ ಅಂತ ಜನಜಾಗೃತಿ ಮೂಡಿಸೋದಕ್ಕೆ ನಾಯಕರು ಸಭೆಯನ್ನ ಕರೆದಿದ್ದಾರೆ. ಇನ್ನು ಜಾತಿ ಜನಗಣತಿ ಗಣತಿ ಏನಿದೆ ಎಲ್ಲರೂ ಭಾಗಿಯಾಗಬೇಕು, ಇದರಲ್ಲಿ ಯಾರು ಕೂಡ ತಪ್ಪಿಸ್ಕೊಳ್ಬಾರ್ದು. ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತಾನೆ ನೀವು ಬರ್ಸಿ. ಇನ್ನು ಉಪ ಪಂಗಡಗಳಲ್ಲಿ ಗೊಂದಲ ಆಗದೆ ಇರೋ ರೀತಿಯಾಗಿ ಬರ್ಸ್ಬೇಕಾಗುತ್ತೆ. ಯಾವುದೇ ಉಪ ಪಂಗಡಗಳು ಇಲ್ಲಿ ನೀವು ಮೆನ್ಷನ್ ಮಾಡುವಾಗ ಗೊಂದಲ ಆಗಬಾರ್ದು. ಯಾವ ಜಾತಿ ಅಂತ ಏನು ಕಾಲಮ್ ಇರುತ್ತೆ ಅದರಲ್ಲಿ ನೀವು ಒಕ್ಕಲಿಗ ಅಂತಾನೆ ಬರೆಸ್ಬೇಕು. ಸಮುದಾಯದ ಎಲ್ರಿಗೂ ಕೂಡ ಸೂಕ್ತ ಮಾರ್ಗದರ್ಶನ ನೀಡೋದು ಈ ಒಂದು ಸಭೆಯ ಉದ್ದೇಶ. ಇನ್ನು ಕ್ರೈಸ್ತ ಧರ್ಮದ ಜೊತೆಗೆ ಒಕ್ಕಲಿಗ ಹೆಸರು ನಮೂದಾಗಿರೋದ್ರ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಮಾಡಿದ್ದಾರೆ. ಯಾಕೆಂದ್ರೆ ಕೆಲವರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಹೊಸ ಪಟ್ಟಿ ರಿಲೀಸ್ ಆಗಿದೆ. ಅವರ ಜಾತಿಯ ಪಕ್ಕದಲ್ಲಿ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಬಂದಿದೆ. ಹೀಗಾಗಿ ಸಾಕಷ್ಟು ಗೊಂದಲ ಸಂಘರ್ಷಗಳಾಗ್ತಾ ಇತ್ತು. ಹಾಗಾಗಿನೇ ಒಕ್ಕಲಿಗ ಸಮುದಾಯದ ಜನರಿಗೆ ಜಾಗೃತಿ ಮೂಡಿಸುವಂತ ನಿಟ್ಟಿನಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರು ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಸಭೆಯನ್ನ ನಡೆಸಿದ್ದಾರೆ. ಜಾತಿ ಅನ್ನುವಂಥ ಕಾಲಂನಲ್ಲಿ ನೀವು ಒಕ್ಕಲಿಗ ಅಂತಾನೆ ನಮೂದು ಮಾಡಿ ಅನ್ನುವಂಥ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗೆ ಈ ಜಾತಿ ಸಮೀಕ್ಷೆ ಅಂತ ಬಂದಾಗ ಯಾರೂ ಕೂಡ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. ಆ ಜಾತಿ ಸಮೀಕ್ಷೆಗೆ ಬಂದಾಗ ಮನೆಯಲ್ಲೇ ಇದ್ದು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಿ. ಅಲ್ಲಿ 60 ಪ್ರಶ್ನೆಗಳೇನಿದ್ದಾವೆ ಎಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು ಸರಿಯಾದ ಉತ್ತರವನ್ನೇ ಕೊಡಿ. ಇದ್ರ ಬಗ್ಗೆ ಈಗ ವಿವಿಧ ಸಮುದಾಯಗಳು ಜಾಗೃತಿ ಮೂಡಿಸ್ತಾ ಇದ್ದಾವೆ. ಅದರಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಇವತ್ತು ಸಭೆ ಸೇರಿ ಅದ್ರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಮತ್ತೊಂದು ಕಡೆ ಲಿಂಗಾಯತ, ಪಂಚಮಸಾಲಿ ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀಗಳು ಕೂಡ ಒಂದು ಜಾಗೃತಿ ಅಭಿಯಾನವನ್ನು ಕೂಡ ನಡೆಸ್ತಾ ಇದ್ದಾರೆ. ಸದ್ಯ ಇಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರು DCM DK Shivakumar ಅವರು ಸೇರಿದಂತೆ ಬೇರೆ ಬೇರೆ ಪಕ್ಷದ HD Kumaraswamy ಅವರು ಕೂಡ ಇದ್ದಾರೆ, nikhil kumaraswamy ಅವರು ಕೂಡ ಇದ್ದಾರೆ, ಬಿಜೆಪಿಯ ಹಲವು ನಾಯಕರಿದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ನಡೀತಾ ಇರುವಂಥ ಮೀಟಿಂಗ್ ಇದು. ಕಾರಣ, ಒಕ್ಕಲಿಗ ಸಮುದಾಯದವರು ಇಲ್ಲಿ ಒಗ್ಗಟ್ಟಾಗಿದ್ದಾರೆ. ಈ ಜಾತಿ ಸಮೀಕ್ಷೆಯನ್ನ ಹಿಂದೆ ನಡೆದಿತ್ತಲ್ಲ 2015ರಲ್ಲಿ, ಆ ಜಾತಿ ಸಮೀಕ್ಷೆಯ ವರದಿಯನ್ನ ಅನುಷ್ಠಾನ ತರೋದಕ್ಕೂ ಕೂಡ ಈ ಒಕ್ಕಲಿಗ ಸಮುದಾಯದ ವಿರೋಧ ಇತ್ತು. ಕಾರಣ, ಅಂಕಿ ಅಂಶಗಳಲ್ಲಿ ಪ್ರಬಲ ಅಂತ ಇಲ್ಲಿವರೆಗೂ ಗುರುತಿಸ್ಕೊಂಡಿರೋ ಒಕ್ಕಲಿಗ ಹಾಗೂ ಮತ್ತೆ ಲಿಂಗಾಯತ ಸಮುದಾಯ ಈ ಅಂಕಿ ಅಂಶಗಳಲ್ಲಿ ಕಡಿಮೆ ಇದೆ ಅನ್ನೋದು ಇವರ ಒಂದು ಆಕ್ಷೇಪ ಆಗಿತ್ತು. ಹಾಗಾದ್ರೆ ಈ ಒಕ್ಕಲಿಗ ಸಭೆಯ ಅಜೆಂಡಾ ಏನು ಅಂತ ನಾವು ನೋಡೋದಾದ್ರೆ, ಈಗಾಗಲೇ ಹೇಳ್ದಂಗೆ ಜಾಗೃತಿ ಮೂಡಿಸೋದೇ ಇದರ ಅಜೆಂಡಾ. ಜಾತಿ ಗಣತಿಯಲ್ಲಿ ಎಲ್ಲರೂ ಭಾಗಿಯಾಗಬೇಕು, ಯಾರು ಸ್ಕಿಪ್ ಆಗಬಾರ್ದು. ಮನೆಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ಉತ್ತರ ಕೊಡಬೇಕು. ಇನ್ನು ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತಾನೆ ಬರ್ಸಿ, ಉಪ ಪಂಗಡಗಳಲ್ಲಿ ಗೊಂದಲ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಳಿ. ಸಮುದಾಯದ ಎಲ್ರಿಗೂ ಕೂಡ ಸೂಕ್ತ ಮಾರ್ಗದರ್ಶನ ನೀಡುವಂತ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನ ಕರೆದಿದ್ದಾರೆ. ಕ್ರೈಸ್ತ ಧರ್ಮದ ಜೊತೆಗೆ ಒಕ್ಕಲಿಗ ಹೆಸರು ಕೂಡ ನಮೂದಾಗಿದೆ. ಹೀಗಾಗಿ ನೀವು ಈ ಒಂದು ಜಾತಿ ಕಾಲಂ ಅಂತ ಬಂದಾಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಎಲ್ಲ ಜನರು ಕೂಡ ಕ್ರಿಶ್ಚಿಯನ್ ಏನೇನೋ ಇಲ್ಲಿ ಕನ್ಫ್ಯೂಷನ್ಸ್ ಆಗ್ತಾ ಇದೆಯಲ್ಲಪ್ಪ ಅಂತ ಗೊಂದಲ ಬೇಡ, ಒಕ್ಕಲಿಗ ಅಂತಾನೆ ಬರ್ಸಿ ಅಂತ ಒಕ್ಕಲಿಗ ನಾಯಕರು ಕರೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಇದೆಲ್ಲದ್ರ ಬಗ್ಗೆ ಕೂಡ ಗಂಭೀರವಾಗಿ ಚರ್ಚೆ ಆಗಿದೆ. ಸುದೀರ್ಘವಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಡೆದಿರುವಂಥ ಸಭೆ ಇದು. ಈ ಸಭೆಯಲ್ಲಿ ಏನ್ ಮಾಡಬೇಕು ಜನರು ಅಂತ ನೋಡಿ, ಮಂಡ್ಯದ ಉಸ್ತುವಾರಿ ಸಚಿವ ಆಗಿರುವಂಥ ಚಲುವರಾಯಸ್ವಾಮಿ ಸೇರಿದಂತೆ HD Kumaraswamy, DCM DK Shivakumar ಎಲ್ಲರೂ ಕೂಡ ಘಟಾನುಘಟಿ ನಾಯಕರು, ಶಾಸಕರು, ಸಚಿವರು ಪಕ್ಷಾತೀತವಾಗಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ.
ಸರ್ ಬೇಡ ಸರ್, ಆ ಕಡೆಯಿಂದ ಬನ್ನಿ, ಚೆನ್ನಾಗಿರೋ ಅಲ್ಲೇ ಬನ್ನಿ ಸರ್. ಅಶ್ವತ್ಥನಾರಾಯಣವರು
ಗುರು.
ಅಶೋಕ್ ಅವರೇ, ಹತ್ರ ಬನ್ನಿ ಸ್ವಲ್ಪ.